ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೂ ಪೊಲೀಸ್ ಅಧಿಕಾರಿಗಳಿಗೂ ಏನೋ ಆಗ್ ಬಂದಂಗೆ ಕಾಣ್ತಿಲ್ಲ ಅಂತ ಕಾಣುತ್ತೆ. ಯಾಕಂದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಅಧಿಕಾರಿಗಳ ಆತ್ಮಹತ್ಯೆ ಒಂದು ರೀತಿ ಟ್ರೆಂಡ್ ಆದಂಗೆ ಕಾಣ್ತಿದೆ. ಡಿ ಕೆ ರವಿರ ಸಾವಿನ ಪ್ರಕರಣ ಕಾಂಗ್ರೆಸ್ನ ಬಹಳಷ್ಟು ಕಾಡಿತ್ತು. ಇದೀಗ ಪೊಲೀಸ್ ಅಧಿಕಾರಿಗಳ ಆತ್ಮಹತ್ಯೆ ಕಾಂಗ್ರೆಸ್ಸನ್ನು ಬಿಟ್ಟು ಬಿಡದಂಗೆ ಕಾಡೋ ಲಕ್ಷಣ ಕಾಣ್ತಿದೆ. ಪರಶುರಾಮ್ ಅವರ ಆತ್ಮಹತ್ಯೆ ಆಗಿತ್ತು, ಪಿ ಎಸ್ ಐ, ಅಂದರೆ ಹೃದಯಾಘಾತ. ಆ ಸಾವಲ್ಲ, ಅದೊಂದು ರೀತಿಯ ಆ ಸಾವಿಗೆ ಕಾರಣ ಕಾಂಗ್ರೆಸ್ನ ಶಾಸಕರು, ಯಾದಗಿರಿ ಶಾಸಕರು, ಅವರ ಅಪ್ಪ ಮಗ ಅನ್ನೋದು F I R F I R ಕೂಡ ಆಗಿದೆ. ಈಗ ತಿಮ್ಮೇಗೌಡ ಅಂತ ಸಿ ಸಿ ಬಿ ಇನ್ಸ್ಪೆಕ್ಟರ್ ನೇಣು ಬಿಗಿದ ಸ್ಥಿತಿಯಲ್ಲಿ ಅವ್ರ ಶವ ಪತ್ತೆ ಆಗಿದೆ. ಫ್ಯಾಮಿಲಿಯವರು ಹೇಳ್ತಿದ್ದಾರೆ ಇಲ್ಲ, ಇದೇನೋ ಬೇರೆ ಇದೆ ಅಂತ. ಸಿ ಸಿ ಬಿಯಲ್ಲಿ ಕೆಲಸ ಮಾಡ್ತಿದ್ರು, ನಿನ್ನೆ ಯಾವುದೋ ಪ್ರಕರಣವನ್ನು ಹ್ಯಾಂಡಲ್ ಮಾಡ್ತಿದ್ರು. ನನ್ನ ನನ್ನ ಪತಿಗೆ ಫೋನ್ ಮಾಡಿದ್ದೆ, ಈ ಟೈಮಲ್ಲಿ ಯಾರನ್ನೋ ಕಸ್ಟಡಿಗೆ ತೊಗೊಂಡಿದ್ದೀವಿ, ಬ್ಯುಸಿ ಅನ್ನೋ ದಾಟಿಲಿ ಮಾತಾಡಿದ್ರು ಅಂತ ಹೇಳಿದ್ದಾರೆ. ಜೊತೆಗೆ ಯಾವುದೋ ಪ್ರಭಾವಿ ಕುಟುಂಬದ ಒಂದಷ್ಟು ಲೈಂಗಿಕ ಕೇಸ್ ಏನಿದೆ ಆ ಸಂಬಂಧಪಟ್ಟಂಗೆ ಕೈ ಹಾಕಿದ್ದೆ, ಇವ್ರಿಗೆ ಸಮಸ್ಯೆ ಆಯಿತು ಅನ್ನೋ ಒಂದಷ್ಟು ಚರ್ಚೆಗಳು, ವಿಷಯಗಳು ಕೂಡ ಚಾಲ್ತಿಗೆ ಬರ್ತಾ ಇದೆ. ಬಟ್ ತಿಮ್ಮೇಗೌಡರು ಈ ಒಂದು ಸಾವಿನ ಬಗ್ಗೆ ಅನುಮಾನಗಳನ್ನ ಫ್ಯಾಮಿಲಿಯವರು ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಅವ್ರು ಆತ್ಮಹತ್ಯೆ ಮಾಡಿಕೊಳ್ಳುವಂಥವ್ರಲ್ಲ, ತುಂಬ ಸ್ಟ್ರಾಂಗು, ಇದು ಕೊಲೆ ಇರ್ಬೋದಾ, ಇಲ್ಲ ಅಂದರೆ ಆ ಪ್ರಭಾವಿಗಳ ಒತ್ತಡಕ್ಕೆ ಸಿಲುಕಿ ಈ ನಿರ್ಧಾರಕ್ಕೆ ಬಂದ್ರ ಅನ್ನೋ ಚರ್ಚೆ. ಯಾವುದೇ ಡೆತ್ ನೋಟ್ ಕೂಡ ಪತ್ತೆ ಆಗಿಲ್ಲ. ಅದು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಬಿಡದಿಯಲ್ಲಿ, ಬೆಂಗಳೂರು ದಕ್ಷಿಣ ಜಿಲ್ಲೆಯ ಬಿಡದಿಯಲ್ಲಿ ಘಟನೆ ಆಗಿರ್ತಕ್ಕಂಥದ್ದು. Thimmegowda C C B inspector ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಮೊದಲೇ ಕಾಂಗ್ರೆಸ್ ಸರ್ಕಾರದಲ್ಲಿ ಅಧಿಕಾರಿಗಳ ಲಂಚ ಕೊಟ್ಟು ಬರಬೇಕು, ಟ್ರಾನ್ಸ್ಫರ್ಗೆ ಎಷ್ಟು ಒತ್ತಡ ಇದು ಅನ್ನೋ ಚರ್ಚೆಯ ನಡುವೆ ತಿಮ್ಮೇಗೌಡರ ಈ ಒಂದು ಸಾವು, ನಿಗೂಢ ಸಾವು. ಫ್ಯಾಮಿಲಿಯವರು ಆತ್ಮಹತ್ಯೆ ಅನ್ನೋಕೆ ಒಪ್ಲಿಕ್ಕೆ ರೆಡಿ ಇಲ್ಲ, ಯಾರೋ ಹತ್ಯೆ ಮಾಡಿರ್ಬೋದು, ನೇತಾಕಿರ್ಬೋದು, ಈ ಆ್ಯಂಗಲ್ ಎಲ್ಲ ಚರ್ಚೆಗಳೆಲ್ಲ ಆಗ್ತಾ ಇದೆ. ಬಟ್ ಪ್ರಾಥಮಿಕದಲ್ಲಿ ಏನೋ ದೇಹದ ಮೇಲೆ ಯಾವುದೇ ರೀತಿ ಗಾಯದ ಗುರುತಿಲ್ಲ ಅನ್ನೋ ಚರ್ಚೆಗಳೆಲ್ಲವೂ ಕೂಡ ಆಗ್ತಿದೆ. ಆದರೆ ತಿಮ್ಮೇಗೌಡರ ಈ ಒಂದು ಅಸಹಜ ಸಾವು ಏನಿದೆ, ಈ ಅಸಹಜ ಸಾವಿನ ಬಗ್ಗೆ ಸಾಕಷ್ಟು ಊಹಾಪೋಹಗಳಿದೆ. ಆ ಪ್ರಭಾವಿ ಕುಟುಂಬದ ಕೇಸನ್ನು ಯಾವ್ದು ಹ್ಯಾಂಡ್ಲ್ ಮಾಡ್ತಿದ್ರು, ಏನು ಎತ್ತ ಅನ್ನೋದು ಫ್ಯಾಮಿಲಿಯವ್ರ ತನಿಖೆ ಆಗಬೇಕು ಅನ್ನೋ ರೀತಿಯಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಸೊ ಒಂದೇನು ವಿಷಯ ಅಂತಂದರೆ, ಪೊಲೀಸ್ ಇಲಾಖೆಯನ್ನು ಕೂಡ ಫ್ರೀ ಬಿಡದೆ ಅವ್ರನ್ನೂ ಒತ್ತಡದಲ್ಲಿ ಇಟ್ಕೊಂಡ್ರೆ ಕ್ರಿಮಿನಲ್ಗಳು ಸ್ಟ್ರಾಂಗ್ ಆಗ್ತಾರೆ. ಈ ವಿಚಾರದಲ್ಲಿ ಸಿ ಸಿ ಬಿನಲ್ಲಿ ಇನ್ಸ್ಪೆಕ್ಟರ್ ಆಗಿದ್ರು ತಿಮ್ಮೇಗೌಡರು. ಸಿ ಸಿ ಬಿ ಅಂದ್ರೆ ಒಂದು ಸ್ವಲ್ಪ ಸ್ಟ್ರಾಂಗ್, ಮಾಮೂಲಿ ನಮ್ಮ ಪೊಲೀಸ್ಗಳಿಗಿಂತ ಸಿ ಸಿ ಬಿ ಪೊಲೀಸ್ ಒಂದು ಸ್ವಲ್ಪ ರಫ್ ಅಂಡ್ ಟಫ್ ಸ್ಟ್ರಾಂಗ್ ಇರ್ತಾರೆ ಅಂತ ಸಹಜವಾದಂಥ ಭಾವನೆಗಳು. ಬಟ್ ಅವ್ರನ್ನೇ ವೀಕ್ ಮಾಡಿದೆ ಪ್ರಕರಣ ಅಂದ್ರೆ ಇದೆಂಥ ಪ್ರಕರಣ ಇರಬೇಕು? ಸಿ ಸಿ ಬಿ ಇನ್ಸ್ಪೆಕ್ಟರ್ಗಳನ್ನೇ ವೀಕ್ ಮಾಡುತ್ತಾ, ಅವ್ರಿಗೂ ಭಯ ಆಗತ್ತಾ, ಅವ್ರಿಗೂ ಈ ಥರದ ವ್ಯತ್ಯಾಸಗಳಾಗತ್ತಾ, ಕಾರಣ ಏನು ಅನ್ನೋ ಪ್ರಶ್ನೆ ಬಹಳಷ್ಟು ಕಾಡ್ತಾ ಇದೆ. ಸೊ ಗೊತ್ತಿಲ್ಲ, ತನಿಖೆಯ ಹಂತದಲ್ಲಿದೆ. ಆದರೆ ಮೊನ್ನೆ ಅಷ್ಟೇ ಯಾದಗಿರಿಯಲ್ಲಿ ಏನು ಪಿ ಎಸ್ ಐ ಸಾವು ಬಹಳಷ್ಟು ಚರ್ಚೆ ಆಗ್ತಿರೋ ನಡುವೆ, ಶಾಸಕ ಮತ್ತೆ ಆತನ ಮಗನ ಮೇಲೆ ಎಫ್ I R ಆಗಿರೋ ನಡುವೆ ಈ ಒಂದು ಪ್ರಕರಣ. ಇಲ್ಲ ಪರ್ಟಿಕ್ಯುಲರ್ ಇಂಥವ್ರೆ ಇಂಥವ್ರೆ ಅಂತ ಯಾವುದೇ ಡೆತ್ ನೋಟ್ ಇಲ್ಲ, ಏನೂ ಇಲ್ಲ. ಆದರೆ ಪ್ರಭಾವಿಗಳ ಒಂದು ಲೈಂಗಿಕ ಕೇಸನ್ನು ಹ್ಯಾಂಡಲ್ ಮಾಡುವ ಸನ್ನಿವೇಶ, ಆ ಒತ್ತಡ ಅನ್ನೋ ಚರ್ಚೆಗಳು ಬರ್ತಿದೆ. ಅದೆಷ್ಟು ಮಟ್ಟಿಗೆ ಸತ್ಯ ಅನ್ನೋದು ತನಿಖೆಯಿಂದ ಗೊತ್ತಾಗಬೇಕು. ಬಟ್ ಇಲಾಖೆಯಲ್ಲೇ ಅವ್ರದ್ದೇ ಸತ್ತಿರೋದೇ ಪೊಲೀಸ್ನವರು. ಬಟ್ ವಾಸ್ತವಗಳೇನಾಗ್ತಿದೆ, ಅಲ್ಲಿ ಘಟನೆಗಳೇನು, ಪ್ರೆಷರ್ ಏನು, ಏನು ಎತ್ತ ಅನ್ನೋದು ಭಾಳಷ್ಟು ಕಾಡ್ತಿದೆ. ಬಟ್ ತಿಮ್ಮೇಗೌಡರ ಸಾವಿನ ಬಗ್ಗೆ ತನಿಖೆ ಆಗಬೇಕು ಅನ್ನೋದು ಫ್ಯಾಮಿಲಿಯವರ ಒತ್ತಾಯ. ಆದರೆ ಗೊತ್ತಾಗಬೇಕಾಗಿರೋದು ಆ ಪ್ರಭಾವಿ ಕುಟುಂಬ ಯಾವುದು, ಆ ಪ್ರಭಾ ಆ ಥರ ಚರ್ಚೆ ಬಂದಿದೆ. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ, ಸುಮ್ ಸುಮ್ಮನೆ ಚರ್ಚೆಗಂತೂ ಬರಲ್ಲ. ಸೊ ಹಾಗಾಗಿ ಈ ಸಾವಿನ ಬಗ್ಗೆ ಸಾಕಷ್ಟು ಅನುಮಾನಗಳಿದೆ. ಸರ್ಕಾರದವರು, ವಿಪಕ್ಷದವರು ಪಾದಯಾತ್ರೆ ಮಾಡ್ಕೊಂಡು ನಿಂತವ್ರು, ಆಡಳಿತ ಪಕ್ಷದವರು ಪಾದಯಾತ್ರೆ ಕೌಂಟ್ರು ಮೊದ್ ಮೊದಲೇ ಹೋಗಿ ಅವರು ಒಂದು ಕಾಂಗ್ರೆಸ್ ಜನಾಂದೋಲನ ಮಾಡ್ತಾ ಇದ್ದಾರೆ. ಬಟ್ ಈ ಗ್ಯಾಪಲ್ಲಿ ಯಾದಗಿರಿಯ ಪಿ ಎಸ್ ಐ ಸಾವು, ತಿಮ್ಮೇಗೌಡರ ಬಿಡದಿ ಆತ್ಮಹತ್ಯೆ, ಸಿ ಸಿ ಬಿ ಇನ್ಸ್ಪೆಕ್ಟರ್ ಆತ್ಮಹತ್ಯೆ ಆತ್ಮಹತ್ಯೆ ಪೊಲೀಸ್ ಇಲಾಖೆಯಲ್ಲಿ ಒಂದು ರೀತಿಯ ಸಂಚಲನ. ಆಮೇಲೆ ಎರಡನೇದೇನು, ಒಂದು ಆರೋಪ ಕೂಡ ಇದೆ. ಜೆ ಡಿ ಎಸ್ನ ಶಾಸಕರು ಶರಣಗೌಡ ಕಂದಕೂರು ಹೇಳಿದ್ರು, ಇಷ್ಟಿಷ್ಟು ಅಂತ ನಿಗದಿ ಮಾಡಿಬಿಟ್ಟಿದ್ದಾರೆ ಪೊಲೀಸ್ ಇಲಾಖೆಗೆ ವಸೂಲಿ ಮಾಡೋಕ್ಕೆ ಸರ್ಕಾರದವರು, ಟ್ರಾನ್ಸ್ಫರ್ಗೆ ಇಷ್ಟು ಅಂತ ಫಿಕ್ಸ್ ಮಾಡಿದ್ದಾರೆ, ಪಿ ಎಸ್ ಐಗೆ ಇಪ್ಪತ್ತು ಲಕ್ಷ, ಸಿ ಪಿ ಐಗೆ ನಲವತ್ತು ಲಕ್ಷ, ಡಿ ವೈ ಎಸ್ ಪಿಗೆ ಐವತ್ತು ಲಕ್ಷ ಅಂತ ರೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ ಗುರ್ಮಿಟ್ಕಲ್ ಶಾಸಕ ಶರಣಗೌಡ ಕಂದಕೂರು ಆರೋಪ ಮಾಡಿದ್ರು. ಇಡೀ ರಾಜ್ಯಾದ್ಯಂತ ಇದೇ ದಾಟಿ ನಡೀತಿದ್ಯಾ? ಅದು ಪೊಲೀಸರ ಮೇಲೆ ಇಂಪ್ಯಾಕ್ಟ್ ಮಾಡ್ತಿದೆಯಾ? ಇದು ಒಳ್ಳೆ ಬೆಳವಣಿಗೆನಾ ಅನ್ನೋ ಚರ್ಚೆ ಶುರುವಾಗಿದೆ. ತಿಮ್ಮೇಗೌಡರ ವಿಚಾರದಲ್ಲಿ ಆ ಥರದ್ದು ಏನಾರ ಒತ್ತಡ ಬಂದಿತ್ತ ಅನ್ನೋದು ಕೂಡ ಒಂದಷ್ಟು ಅನುಮಾನಗಳ ಕಾರಣ ಆಗಿದೆ. ಬಟ್ ಗೊತ್ತಿಲ್ಲ. ಬಟ್ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡೋರು ಒಂದಷ್ಟು ಪ್ರಶ್ನೆಗಳು ಮೂಡ್ತಿರುತ್ತೆ. ಒಳಗಿನ ಒಂದಷ್ಟು ಭ್ರಷ್ಟಾಚಾರವೋ ಒಂದಷ್ಟು ಲೆಕ್ಕಾಚಾರವೋ ಏನೋ ಗೊತ್ತಾಗ್ತಿಲ್ಲ. ಬಟ್ ತಿಮ್ಮೇಗೌಡರ ಸಾವಿನ ಬಗ್ಗೆ ತನಿಖೆ ಆಗಬೇಕು. ಜೊತೆಗೆ ಪಿ ಎಸ್ ಐ ಅಲ್ಲಿ ಏನೋ ಆತ್ಮಹತ್ಯೆ ಅಲ್ಲ, ಅಲ್ಲಿ ಸಾವಾಗಿದೆ ಯಾದಗಿರಿ ಪರಶುರಾಮ್ ಅವ್ರ ವಿಚಾರದಲ್ಲೂ ಕೂಡ ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ನೇರವಾಗಿ ಆರೋಪ ಮಾಡಿದ್ದಾರೆ ಅಲ್ಲಿ ಪರಶುರಾಮ್ ಅವ್ರ ಪತ್ನಿ, ಹಿಂಗಿಂಗೆ ಹಿಂಗಿಂಗೆ ಇಷ್ಟೆಲ್ಲ ವ್ಯತ್ಯಾಸಗಳಿದೆ, ಇಷ್ಟೆಲ್ಲ ಲಂಚ, ಇಷ್ಟೆಲ್ಲ ಹಣ ಬೇಡಿಕೆ ಇಟ್ಟಿದ್ರೆ ಸಾವಿಗೆ ಕಾರಣ M L A M L A ಮಗ ಅಂತ. ಬಟ್ ತಿಮ್ಮೇಗೌಡರ ಸಾವಿಗೆ ಕಾರಣ ಏನು, ಆ ಪ್ರಭಾವಿ ಕುಟುಂಬ ಯಾವುದು, ಏನು ಎತ್ತ ಅನ್ನೋದು ಹೊರಗಡೆ ಬರಬೇಕಾಗಿದೆ. ಗೊತ್ತಿಲ್ಲ, ಹೊರಗಡೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಇದು ಪೊಲೀಸ್ ಇಲಾಖೆ, ಪೊಲೀಸರಂದ್ರೆ ಯಾ ಪೊಲೀಸ್ ಕಂಡ್ರೆ ಎಲ್ಲ ಭಯ ಬೀಳ್ತಾರೆ. ಬಟ್ ಪೊಲೀಸರೇ ಭಯದಲ್ಲಿ ಜೀವನ ಮಾಡುವಂಥ ಸನ್ನಿವೇಶ ರಾಜ್ಯದಲ್ಲಿ ಇದೆಯಾ? ಭ್ರಷ್ಟಾಚಾರ ಒತ್ತಡ ಅನ್ನೋದು ಪೊಲೀಸರ ನೆಮ್ಮದಿನ ಕಿತ್ಕೊಂಡಿದ್ಯಾ? ಇನ್ಸ್ಪೆಕ್ಟರ್ಗಳು ಪಿ ಎಸ್ ಐಗಳ ಸನ್ನಿವೇಶ ಇದಾದ್ರೆ ಇನ್ನು ಪೊಲೀಸ್ ಪೇದೆಗಳ ಕಥೆ ಏನು ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ತಾವೇನು ಹೇಳ್ತೀರಿ? ರಾಜ್ಯದಲ್ಲಿ ಅಧಿಕಾರಿಗಳಿಗೆ ಒತ್ತಡ ಹಾಕುವಂಥ ವ್ಯವಸ್ಥೆ, ಲಂಚಕ್ಕಾಗಿ ಪೀಡಿಸುವಂಥ ವ್ಯವಸ್ಥೆ, ಹಣಕ್ಕಾಗಿ ಪೀಡಿಸುವಂಥ ವ್ಯವಸ್ಥೆ ಎಷ್ಟರ ಮಟ್ಟಕ್ಕಿದೆ ಅನ್ಸುತ್ತೆ ತಮಗೆ? ಪರಶುರಾಮ್ ಅವ್ರ ಪತ್ನಿ ಆರೋಪ ಮತ್ತು ತಿಮ್ಮೇಗೌಡರ ಫ್ಯಾಮಿಲಿ ತನಿಖೆ ಒತ್ತಡದ ಇವೆಲ್ಲ ನೋಡ್ತಾ ಇದ್ರೆ ಸಮಥಿಂಗ್ ಗೋಯಿಂಗ್ ರಾಂಗ್ ಇಲಾಖೆಯಲ್ಲಿ ಅಂತ ಅನ್ಸುತ್ತೆ. ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.